79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಹರ್ ಘರ್ ತಿರಂಗಾಗೆ ಕರೆ ನೀಡುವ ಹಿನ್ನೆಲೆಯಲ್ಲಿ ಸಿಂದಗಿ ಪಟ್ಟಣದ ಬಿಜೆಪಿ ಮಂಡಲದ ವತಿಯಿಂದ ಹಾಗೂ ಮಾಜಿ ಶಾಸಕರಾದ ರಮೇಶ್ ಭೂಸನೂರ ಅವರ ಅಧ್ಯಕ್ಷತೆಯಲ್ಲಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರೈಡ್ ಮಾಡುವ ಮೂಲಕ ಹರ್ ಘರ್ ತಿರಂಗಾ ಯಾತ್ರೆಗೆ ಚಾಲನೆ ನೀಡಿ ಕಾರ್ಯಕ್ರಮದ ಕುರಿತು ಮಾತನಾಡಿದ ಅವರು, ಪ್ರತಿಯೊಬ್ಬರ ಮನೆಯ ಮೇಲೆ ತಿರಂಗ ಧ್ವಜವನ್ನ ಹಾರಿಸುವ ಮೂಲಕ ತಮ್ಮ ತಮ್ಮ ಮಕ್ಕಳಿಗೆ ದೇಶಭಕ್ತಿಯ ಬಗ್ಗೆ ಅರಿವು ಮೂಡಿಸುವ ಕೆಲಸ ತಮ್ಮದಾಗಬೇಕೆಂದು ಹೇಳಿದರು.
ತಿರಂಗ ಯಾತ್ರೆಯನ್ನ ನಮ್ಮ ಯುವ ಮೋರ್ಚಾದ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ನಾಯಕರಾದ ರಮೇಶ್ ಭೂಸನೂರ್ ಸಾಹೇಬ್ರ ಒಂದು ಮುಂದಾಳತ್ವದಲ್ಲಿ ಈ ಒಂದು ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈಗ ನಾವು ಈ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ಸ್ವಾಮಿ ವಿವೇಕಾನಂದ ವೃತ್ತ ಹಾಗೂ ಹಳೆ SBI ರಸ್ತೆ ಮುಖಾಂತರ ಹಾಯ್ದು, ಬಸ್ ಸ್ಟ್ಯಾಂಡ್ ಮುಖಾಂತರ ಹಾಯ್ದು ಇವತ್ತು ನಾವು ಡಾಕ್ಟರ್ BR Ambedkar ಅವರ ವೃತ್ತದಲ್ಲಿ ಈ ಒಂದು ತಿರಂಗ ಯಾತ್ರೆಯನ್ನ ಮುಕ್ತಾಯ ಮಾಡಲಿದ್ದೇವೆ. ಇಲ್ಲಿ ಆಗಮಿಸಿರುವಂತಹ ಎಲ್ಲ ಭಾರತೀಯ ಜನತಾ ಪಕ್ಷ ಮತ್ತು ದೇಶಭಕ್ತರಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇವೆ. ದಯವಿಟ್ಟು ಯಾರೂ ಕೂಡ ತಮ್ಮ ತಮ್ಮ ವಾಹನವನ್ನ ಬಹಳ ವೇಗವಾಗಿ ಚಲಾಯಿಸದೇನೆ, ಯಾಕಂದ್ರೆ ನಾವು ಮಾರ್ಕೆಟ್ ರೋಡಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲಿ ಸ್ವಲ್ಪ ಮಳೆ ಆಗಿರೋ ಕಾರಣ ರಾಡಿ ಆಗಿರೋದ್ರಿಂದ ಅಕ್ಕಪಕ್ಕ ಹೋಗೋರಿಗೆ ಆ ರಾಡಿಯನ್ನು ಸಿಡಿದು ಮತ್ತೆ ಇದಕ್ಕೆ ಒಂದು ತಪ್ಪು ವಿಚಾರಗಳು ಅವ್ರ ಬಳಿ ಹೋಗ್ಬಾರ್ದು. ಎಲ್ಲರೂ ಕೂಡ ಶಾಂತ ರೀತಿಯಿಂದ ಎರಡೇ ಲೈನ್ ಹಾಕ್ಬೇಕು. ಐದಾರು ಲೈನ್ ಮಾಡಿ ನಾ ಮುಂದೆ ಹೋಗ್ಬೇಕು, ನೀವು ಮುಂದೆ ಹೋಗ್ಬೇಕನ್ನೋ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡ್ರಿ. ನಮ್ಮ ಒಂದು ಕಳಕಳಿ ಭಾರತ ದೇಶ ಭಾರತಾಂಬೆಯ ಮೇಲೆ ಇರ್ಲಿ. ಯಾರು ಕೂಡ ನಿಮ್ದು ಯಾವುದೇ ವಾಹನ ಇದ್ರು ಕೂಡ ಅದೊಂದು ಲೈನ್ ಆಗಿ ಇಬ್ರೇ ಎರಡೇ ಲೈನ್ ಹೋಗ್ಬೇಕು. ಅಲ್ಲಿ ಮಾರ್ಕೆಟ್ನಾಗ ಬಹಳ ಸಾಕ್ರೋಶಾಗಿ ಹೋಗ್ಬೇಕಂತೇಳಿ ತಮ್ಮಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನ ಮಾಡ್ಕೋತೇನೆ. ಯಾಕಂದ್ರೆ ನಾವು ತಿರಂಗ ಯಾತ್ರೆ ಮಾಡ್ತಾ ಇದ್ದೀವಿ, ಒಂದು ಶಿಸ್ತನ್ನ ನಾವು ಪರಿಪಾಲನೆ ಮಾಡ್ಬೇಕು. ಭಾರತಾಂಬೆಯ ಜೆಂಡವನ್ನ ಹಿಡಿದಾಗ ಯಾವ ರೀತಿ ಸೈನಿಕರು ಒಂದು ಪರೇಡ್ ರೀತಿಯಲ್ಲಿ ಇವತ್ತು ಸ್ವಾತಂತ್ರ್ಯೋತ್ಸವ ಪರೇಡ್ ಮೈದಾನದಲ್ಲಿ ಮಾಡ್ತಾ ಇರ್ತಾರ, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ದೇಶಭಕ್ತರು ನಾವು ಬಹಳ ಶಿಸ್ತಿನಿಂದ ಈ ಒಂದು ಬೈಕ್ ರ್ಯಾಲಿಯನ್ನ ಮಾಡ್ಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊತೇನೆ. ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಬೈಕ್ಗಳಲ್ಲಿ ಕೂತ್ಕೊಂಡು ಸಾಕೋಸಾಗಿ ನಾವು ನಮ್ಮ ಬೈಕ್ ರ್ಯಾಲಿಯನ್ನ ಮಾಡೋಣ ಅನ್ನುವಂತ ಮಾತನ್ನ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಎಲ್ಲರೂ ತಮ್ಮ ತಮ್ಮ ವಾಹನಗಳಲ್ಲಿ ಹತ್ಬೇಕು.
ಭಾರತೀಯ ಜನತಾ ಪಕ್ಷದ ವತಿಯಿಂದ ಇಡೀ ದೇಶಾದ್ಯಂತ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಇವತ್ತು ತಿರಂಗ ಯಾತ್ರೆ ನಮ್ಮ ಮನೆ ಮನೆಗಳಲ್ಲಿ ಇವತ್ತು ನಮ್ಮ ಬಾವುಟವನ್ನು ಹಾರಿಸಬೇಕೆನ್ನುವ ಉದ್ದೇಶದಿಂದ ಇಡೀ ದೇಶಾದ್ಯಂತ ಈ ಚಾಲನೆಯನ್ನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಈ ತಾಲೂಕಿನಲ್ಲಿ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ಜನಮೆಚ್ಚಿದ ನಾಯಕರು, ಮಾಜಿ ಶಾಸಕರಂತ ಸನ್ಮಾನ್ಯ ರಮೇಶ್ ಭೂಸನೂರ್ ಸಾಹೇಬರ ನೇತೃತ್ವದಲ್ಲಿ ನಮ್ಮ ತಾಲೂಕಿನಲ್ಲಿ ಸಹಿತವಾಗಿ ನಾವೆಲ್ಲರೂ ನಮ್ಮ ನಮ್ಮ ಮನೆಗಳ ಮೇಲೆ ಈ ರಾಷ್ಟ್ರದ ಧ್ವಜವನ್ನು ಹಾರಿಸುವ ಮೂಲಕ ಇವತ್ತು ರಾಷ್ಟ್ರ ಪ್ರೇಮವನ್ನು ಮರೆಯಬೇಕಾಗಿದೆ. ಈ ದೇಶವನ್ನು ಕಟ್ಟಿ ಸಾಕಷ್ಟು ಹಿರಿಯರು ತ್ಯಾಗ ಬಲಿದಾನಗಳ ಮೂಲಕ ಈ ದೇಶವನ್ನು ಕಟ್ಟಿದ್ದಾರೆ. ಅದರ ತ್ಯಾಗದ ಸಂಕೇತವಾಗಿ ಇವತ್ತು ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ಮನೆ ಮೇಳಿಗೆ ಮನೆಗಳಲ್ಲಿ ಇವತ್ತು ನಮ್ಮ ಇಡೀ ತಾಲೂಕಿನಾದ್ಯಂತ ಈ ಧ್ವಜವನ್ನು ಹಾರಿಸುವಂತ ಕೆಲಸ ನಾವು ನೀವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ನಮ್ಮ ನಮ್ಮ ಮನೆಗಳ ಮೇಲೆ ಧ್ವಜವನ್ನ ಹಾರಿಸುವ ಮೂಲಕ ದೇಶ ಪ್ರೇಮವನ್ನ ಮರೆಯೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಒಂದೆರಡು ಮಾತು.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಸಂತೋಷ್ ಪಾಟೀಲ ಡಂಬಳ, ಯುವ ಮೋರ್ಚಾ ಅಧ್ಯಕ್ಷ ಅಶೋಕ್ ನಾರಾಯಣ್ಕರ, ಬಿಜೆಪಿ ಎಸ್ಟಿ ಮೋರ್ಚಾ ಅಧ್ಯಕ್ಷ ಪ್ರಶಾಂತ್ ಕದ್ದರಗಿ ಹಾಗೂ ಬಿಜೆಪಿ ಮುಖಂಡರಾದ ಶ್ರೀಶೈಲೇಗೌಡ ಮಾಗಣಗೇರಿ, ಸಿದ್ದು ಬುಳ್ಳಾ, ಮಲ್ಲಿಕಾರ್ಜುನ್ ಸಾವಲಸಂಗ, ಪೀರು ಕಿರೂರ, ವಿಠಲ್ ನಾಯ್ಕುಡಿ, ಸಾಯಿಬಣ್ಣ ದೇವರಮನಿ, ರಾಜಕುಮಾರ ಗೌಂಡಿ, ಅರವಿಂದ ಹಡಗಲಿ ಸೇರಿದಂತೆ ಕಾರ್ಯಕರ್ತರು ಹಾಗೂ ದೇಶಭಕ್ತರು ಯಾತ್ರೆಯಲ್ಲಿ ಭಾಗಿಯಾಗಿದ್ದರು.
ಪ್ರತಿಯೊಬ್ಬರ ಮನೆ ಮನೆಯಲ್ಲಿಯೂ ನಮ್ಮ ತಿರಂಗ ಯಾತ್ರೆ, ತಿರಂಗ ಧ್ವಜ ಮನೆಯಲ್ಲಿ ಹಾರಾಡಬೇಕು. ನಮ್ಮ ಮಕ್ಕಳಿಗೆ ದೇಶಭಕ್ತಿಯ ಬಗ್ಗೆ ಅರಿವು ಮೂಡಬೇಕೆಂಬ ಉದ್ದೇಶದಿಂದ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಈ ಕಾರ್ಯಕ್ರಮವನ್ನು ಆಯ್ದುಕೊಂಡಿದೆ. ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಬಹುಶಃ ಇವತ್ತು ನಾವೆಲ್ಲ ಸಂತೋಷದಿಂದ ನಾವು ಇಷ್ಟೇ ಹೇಳುವುದು ಅಷ್ಟೇ ಅಲ್ಲ, ಪ್ರತಿಯೊಬ್ಬನು ರಾಷ್ಟ್ರಭಕ್ತ ಯಾವುದೇ ಇರಲಿ, ಯಾವ ಪಕ್ಷಕ್ಕೆ ಇರಲಿ, ಯಾವ ಜಾತಿಗೆ ಇರಲಿ, ಯಾವ ಧರ್ಮಕ್ಕೆ ಸೀಮಿತವಾಗಲಿ, ತನ್ನ ಮನೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಾಡಿಸುವಂತ ಕೆಲಸ ಆಗಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯ ಮಾತುಗಳನ್ನು ನೀಡಿ ತಮ್ಮೆಲ್ಲರಿಗೆ ಇವತ್ತು ಸಹಕಾರದಿಂದ ಈ ಯಾತ್ರೆಯಲ್ಲಿ ಬಂದು ಪಾಲ್ಗೊಂಡು ಈ ಸಕ್ಸಸ್ ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ. 79ನೇ ಸ್ವಾತಂತ್ರ್ಯ.